ಫ್ರೆಂಡ್ಸ್, ಇವತ್ತು ಬೆಂಗಳೂರು ಉತ್ತರ ತಾಲೂಕು ದಾಸನಪುರದಲ್ಲಿ ಇರುವಂಥ ಗಜಾನನ ಉತ್ಸವ ಗಣಪತಿಯ ಸಂಭ್ರಮ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ. ಮತ್ತು ಇವತ್ತು ಸಂಭ್ರಮದ ಒಂದು ವಿಚಾರ ಏನಂದರೆ, ನಾಗಲಕ್ಷ್ಮಿಯವರು ಬರ್ತಾ ಇದ್ದಾರೆ, ಈಗಲೇ ಆಗಮಿಸುತ್ತಿದ್ದಾರೆ. ನಾಗಲಕ್ಷ್ಮಿಯವರು ಯಾರಂದರೆ ನಮ್ಮ ಮಹಿಳಾ ಸಂಘದ ಅಧ್ಯಕ್ಷರಾದ ಲಕ್ಷ್ಮಿಯವರು ಬರ್ತಾ ಇದ್ದಾರೆ. ನೋಡಿ, ಎಷ್ಟೋ ಸಂಭ್ರಮ, ಅಲಂಕಾರ, ಹೂವಿದು ಬಹಳಷ್ಟು ಒಂದು ಇವತ್ತು ದಾಸನಪುರದಲ್ಲಿ ಗೆಳೆಯರ ಬಳಗದಂಥ ಗಣೇಶನ ಒಂದು ಉತ್ಸವದ ಚೆನ್ನಾಗೈತಿ ಇವತ್ತು ನೋಡೋಣ. ಈ ಇಡುವೆ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ. ಮತ್ತು ಬಿಗ್ ಬಾಸ್ ರಜತ್ ಅವರು ಬರ್ತಾ ಇದ್ದಾರೆ. ಬಿಗ್ ಬಾಸ್ ರಜತ್ ಲೆವೆನ್ ಅವರು ಬರ್ತಾ ಇದ್ದಾರೆ. ಈ ಇಡುವೆ ಪೂರ್ತಿ ನೋಡಿದರೆ ತಮ್ಮೆಲ್ಲರಿಗೂ ಏನಾಯ್ತು ಇದರಲ್ಲಿ ವಿಶೇಷ ಅನ್ನೋದು, ಅವರ ಚರಿತ್ರೆ ಏನು ಎಲ್ಲವನ್ನು ಹೇಳ್ತಾ ಇದ್ದಾರೆ. ಕೇಳೋಣ, ನೋಡೋಣ, ತಾವೆಲ್ಲರೂ ಬನ್ನಿ. ಒಂದು ಇವತ್ತಿನ ಸಂಭ್ರಮ ನೋಡೋಕ್ಕೆ ಕಣ್ಣು ಸಾಲಾರ್ದು. ಬಿಗ್ ಬಾಸ್ದಲ್ಲಿ ಯಾರಿದ್ದರು ಅವರು ಬರ್ತಾ ಇದ್ದಾರೆ, ರಜತ್ ಅವರು. ಮತ್ತು ನಮ್ಮ ಲಾಗ್ ನಾಗಲಕ್ಷ್ಮಿ ಅವರು ಹೆಣ್ಣು ಮಕ್ಕಳ ಒಂದು ಅಧ್ಯಕ್ಷ. ಅವರು ಹೆಲ್ಪ್ ಬೇಕಾದರೆ ತಾವೆಲ್ಲರೂ ನೋಡಿ. ಈ ಇಡುವೆ ಅತೀ ಒಂದು ಸಂಭ್ರಮ ಇವತ್ತು ಶ್ರೀ ಗಜಾನನ ಪೂರ್ತಿ ಇಡುವೆ ನೋಡಿ.
ಸಲ್ಲಿಸೋಣ. ದೂರದ ಬೆಂಗಳೂರಿನಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಕಾರ್ಯಕ್ರಮದ ಒತ್ತಡ ಇದ್ರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕವಂತ ಧನ್ಯವಾದಗಳನ್ನ ವಿದ್ಯಾಗಣಪತಿ ಗೆಳೆಯರ ಬಳಗ ಇವರ ಪರವಾಗಿ ಸಮರ್ಪಣೆಯನ್ನ ಮಾಡ್ತಾ.
ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ತುಂಡು ಮಲ್ಲಿಗೆ.
ಆ ಊರಿಂದ ಮೊದಲನೇ ಹೆಣ್ಣು ಮಗಳು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆಯಾದೆ. ಯಾಕೆ ಅಂದ್ರೆ ನಮ್ಮಪ್ಪ ಅಮ್ಮ ಓದ್ಸಿದ್ರು, ನಾನು ಓದ್ದೆ. ನಾನು ಓದಿದ್ದಕ್ಕೆ ಡಾಕ್ಟರ್ ಆದೆ. ಡಾಕ್ಟರ್ ಆಗಿದ್ದಕ್ಕೆ ಇವತ್ತು ದಾಸನ್ಪುರ ನಿಮ್ ವೇದಿಕೆ, ನಿಮ್ ಊರಲ್ಲಿ ಬಂದು ಮಾತಾಡ್ತೀನಿ. ಎಷ್ಟು ಜನ ನನ್ನಂಗ ಆಗ್ಬೇಕು? ಕೈ ಎತ್ತಿ. ಮಕ್ಕಳು, ದೊಡ್ಡವರೆಲ್ಲ ಆಗೋದಿಲ್ಲ, ಡಾಕ್ಟರ್ ಆಗೋಕ್ಕಾಗಲ್ಲ ಈಗ. ಮಕ್ಳು ಎಷ್ಟ್ ಜನ ಆಗ್ತೀರಾ? ಎಲ್ರು ನನ್ನಂಗ ಆಗ್ತೀರಾ? ನನ್ನಂಗ ಆಗ್ತೀರಾ? ಎಲ್ಲಿ ಸೌಂಡೇ ಇಲ್ಲ. ಎಲ್ಲರೂ ನನ್ನಂಗ್ ಚೆನ್ನಾಗಿ ಓದ್ತೀರಾ? ಅದಕ್ಕೆ ಬೆಳಗ್ಗೆ ಐದು ಗಂಟೆಗೆ ಎದೊಳ್ಬೇಕು. ಎಷ್ಟ್ ಜನ ಎದೊಳ್ತೀರಾ? ಹಾ, ಸೌಂಡೇ ಇಲ್ಲ. ಸುಮ್ ಸುಮ್ನೆ ಕೈ ಎತ್ಬಿಡೋದಲ್ಲಪ್ಪ. ನನ್ನಂಗ ಆಗ್ಬೇಕು ಅಂದ್ರೆ ಪ್ರತಿ ದಿನ ಪ್ರತಿ ದಿನ ನೀವು ಬೆಳಗ್ಗೆ ಎರಡು ಗಂಟೆ, ಸಾಯಂಕಾಲ ಎರಡು ಗಂಟೆ ಓದ್ಬೇಕು. ಒಟ್ಟು ನಾಲ್ಕು ಅವರ್ ಓದ್ಬೇಕು. ಎಷ್ಟ್ ಜನ ಓದ್ತೀರಾ? ನೀನ್ ಓದಲ್ಲ ಬಿಡ. ಆ ಅಪ್ಪ ಅಮ್ಮ ಎಲ್ರೂ ಓದಿಸ್ತಾರೆ, ಕೂಲಿ ಮಾಡಿ ದುಡ್ಡು ತರ್ತಾರೆ, ಆ ಯಾರ್ದೋ ಫ್ಯಾಕ್ಟ್ರಿಗೆ ಹೋಗಿ ಕೆಲಸ ಮಾಡಿ ದುಡ್ಡು ತರ್ತಾರೆ. ಆದ್ರೆ ಮಕ್ಕಳು ಓದ್ಲಿಲ್ಲ ಅಂದ್ರೆ ಅಪ್ಪ ಅಮ್ಮ ಏನು ಮಾಡಕ್ಕಾಗಲ್ಲ. ನೀವೆಲ್ಲ ಚೆನ್ನಾಗ್ ಓದ್ರೆ ನಿಮ್ಮ ಅಪ್ಪ ಅಮ್ಮ ಓದಿಸ್ತಾರೆ. ಓದ್ತೀರಾ? ವಿದ್ಯಾ ಗಣಪತಿನ ಕೂಡ್ಸೋದೆ ಅದಕ್ಕೆ. ದಾಸನ್ಪುರದ ಮಕ್ಕಳೆಲ್ಲ ವಿದ್ಯಾವಂತರಾಗಬೇಕು, ಆ ಗಣೇಶ ಒಳ್ಳೇದನ್ ಮಾಡ್ಬೇಕು ಅಂತ. ಗಣೇಶ ಬಂದ ಅಂತ ಡಾನ್ಸ್ ಆಡ್ಬಿಟ್ಟು ಕಳ್ಸೋದಲ್ಲ, ಚೆನ್ನಾಗಿ ನೀವು ಓದ್ಬೇಕು, ಗಣೇಶನ ಆಶೀರ್ವಾದ ನಿಮ್ ಮೇಲೆ ಇರ್ಬೇಕು ಅಂತ ನಿಮ್ಮೂರನ್ನ ಮಕ್ಕಳೆಲ್ಲರೂ ಗಣೇಶನ್ ಕೂಡ್ಸಿರೋದು. ಸೊ ಎಲ್ರು ಓದ್ತೀರಾ? ಓದ್ತೀರಾ? ಇನ್ನೇನಾದ್ರು ಹೇಳ್ಬೇಕೇನೋ ಭರತ್? ಮಹಿಳಾ ಆಯೋಗದ ಅಧ್ಯಕ್ಷನ್ ಕರ್ಸಿದೀರಾ, ಎಷ್ಟೊಂದ್ ಜನ ತಾಯಂದಿರಿದ್ದೀರಾ. ನನಗೆ ಗೊತ್ತಿಲ್ಲ ಇದ್ರಲ್ಲಿ ಎಷ್ಟು ಜನ ಗಂಡದಿರು ಹೆಂಡ್ತಿರ್ನ ಹೊಡಿತಾರೆ ಅಥವಾ ಕಾಟ ಕೊಡ್ತಾರೆ ಅಂತ ಗೊತ್ತಿಲ್ಲ. ಆದ್ರೆ ಯಾರೇ ನಿಮಗೆ ಕಿರುಕುಳ ಕೊಟ್ರೆ, ಅದು ಗಂಡನ್ ಸಮೇತ ಇರ್ಲಿ, ಪಕ್ಕದ ಮನೆಯವ್ರು ಇರ್ಲಿ, ಯಾರೇ ನಿಮ್ಮನ್ನ ಚುಡಾಯಿಸ್ಕೊಂಬರ್ಲಿ, ಎಲ್ಲೇ ನಿಮಗೆ ಅಟ್ಟಾಡ್ಸ್ಕೊಂಡು ನಿಮ್ಮನ್ನ ಹಿಂದೆ ಬಂದ್ರೆ ಯಾವ ನಂಬರ್ಗೆ ಫೋನ್ ಮಾಡ್ತೀರಾ ನಿಮ್ ಸಹಾಯಕ್ಕೆ? ಎಲ್ಲಿ ಹಿಂದೆಗಡೆ ಇರೋರೆಲ್ಲ ಹೆಣ್ಮಕ್ಳು ಹೇಳ್ಬೇಕು, ಯಾವ ನಂಬರಿಗೆ ಫೋನ್ ಮಾಡ್ತೀರಾ? ನಿಮಗೆ ಸಡನ್ ಆಗಿ ಹೆಲ್ಪ್ ಬೇಕು, ನಿಮ್ಮ ಅಪ್ಪ ಅಮ್ಮಂಗ್ ಮಾಡಕ್ ಆಗೋದಿಲ್ಲ. ಕರೆಕ್ಟ್ ಕರೆಕ್ಟ್, ಯಾವ್ದು? One one two. ಯಾರು ಬರ್ತಾರೆ? ಯಾರು ಬರ್ತಾರೆ? ಯಾರು ಬರ್ತಾರೆ? ಪೊಲೀಸ್. ಒಂದು ಆ ಹೆಂಡ್ತಿ ಹೊಡಿಯಲ್ಲ ಬಿಡಪ್ಪ, ಬಹಳ ರೇರು. ಹಾ, ಹೊಡಿತಾರ ನಿಮ್ಗೆ? ಹಾ, ಟಾರ್ಚರ್ ಅಂತೆ.
ನೋಡಪ್ಪ, ನಾನು ಮಹಿಳಾ ಆಯೋಗದ ಅಧ್ಯಕ್ಷೆ, ಹಂಗಾಗಿ ನಾನು ಹೆಣ್ಮಕ್ಳ ಪರ ಜಾಸ್ತಿ ಮಾತಾಡೋದು. ಆ, ಏನ್ ಮಾಡಕ್ಕಾಗಲ್ಲ. ಯಾವ ನಂಬರ್ಗೆ ಮಾಡ್ಬೇಕು? One one two. ನಿಮ್ಗೆ ಸಹಾಯ ಬೇಕು ಅಂದ್ರೆ ನೀವು ಎಷ್ಟೇ ಎಲ್ಲೇ ಕಷ್ಟದಲ್ಲಿರಿ, ಎಲ್ಲೋ ಹೋಗ್ತಿರ್ತೀರಾ, ಯಾರೋ ನಿಮ್ಮನ್ನ ಅಟ್ಟಿಸ್ಕೊಂಡ್ ಬರ್ತಾರೆ, ಯಾರೋ ನಿಮ್ಮನ್ನ ಹಿಡ್ಕೊಳಕ್ ಬರ್ತಾರೆ, ಅಥವಾ ಮನೇಲಿ ಹೊಡಿತಾರೆ, ಇಲ್ಲ ಪಕ್ಕದ ಮನೆಯವ್ರು ಹೊಡಿತಾರೆ, ಏನೋ ಮಾಡ್ತಾರೆ. ಫಸ್ಟ್ ಫೋನ್ ತಗೊಂಡು ಒಂದು ಒಂದು ಎರಡಕ್ಕೆ ಕಾಲ್ ಮಾಡಿದ್ರೆ ಯಾರು ಬರ್ತಾರೆ? ಇಷ್ಟು ತಿಳ್ಕೊಂಡ್ರೆ ಸಾಕು, ಫಸ್ಟ್ ಪೊಲೀಸ್ ಬಂದು ನಿಮ್ಮನ್ನ ರಕ್ಷಣೆ ಮಾಡ್ತಾರೆ. ಆಯ್ತಾ? ಸರಿನಾ? ಆ? ಅಲ್ಲೂ ನಿಮ್ಗೆ ರಕ್ಷಣೆ ಸಿಗ್ಲಿಲ್ಲ ಅಂದ್ರೆ ಮಹಿಳಾ ಆಯೋಗದ ಅಧ್ಯಕ್ಷೆಯ ಆಫೀಸು ಮೆಜೆಸ್ಟಿಕ್ ಮೇನ್ ರೋಡ್ ಅಲ್ಲಿ ಕಾವೇರಿ ಭವನ ಫಸ್ಟ್ ಫ್ಲೋರ್. ನೀವು ಸದಾ ನಿಮ್ ಜೊತೆಯಲ್ಲಿ ನಿಮ್ ಶಕ್ತಿಯಾಗಿ ನಿಂತ್ಕೊಳ್ತೀನಿ. ನನ್ನ ಜೊತೆ ಎಲ್ಲ ಹಾಡು ಹೇಳ್ತೀರಾ? ಹೇಳ್ತೀರಾ? ನಮ್ಮ ಆರ್ಕೆಸ್ಟ್ರಾ ಅವರೆಲ್ಲಾದ್ರು ಬನ್ನಿ. ಯಾವ್ದು ಹಾಡೋಣ? ಸೋಜುಗಾದ ಸೂಜು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ ಹಾಡ್ತೀರಾ? ನನ್ ಜೊತೆ ನೀವು ಆಡ್ಬೇಕಪ್ಪ, ನನಗಷ್ಟು ಆಡಕ್ ಬರಲ್ಲ. ಯಾರಾದ್ರೂ ಒಬ್ರು ಬನ್ನಿ ಅಣ್ಣ, ಕೂತ್ಕೋಬೇಡ್ರಿ, ಬನ್ರಿ ನನ್ ಜೊತೆ ನಿಂತ್ಕೊ ಬನ್ನಿ. ಬನ್ನಿ ಅಣ್ಣ, ಕಮ್ ಕಮ್ ಕಮ್. ಆ ಓ, ಅವರೆಲ್ಲ ಹಿಂದೆ ಬರ್ಬೇಕಾ? ಅವ್ರು ಕಾಣಲ್ಲ ಅಂತ ಪೋ.
ಏ ಅಪ್ಪಿ, ಸರಿ ಒಂದ್ಸರಿ ಹಿಂದಕ್ಕೆ. ಏ ಮಗ, ಏ ಅಪ್ಪಿ, ಬರ್ರಿ ಹಿಂದಕ್ಕೆ, ಬರ್ರಿ ಹಿಂದಕ್ಕೆ.
ಎಲ್ರು ನಮ್ ಜೊತೆ ಆಡ್ಬೇಕಾಯ್ತಾ? ಆಡ್ ಎಷ್ಟ್ ಜನ ಆಡ್ತೀರಾ ಹಿಂದೆಗಡೆ ಇರೋರೆಲ್ಲ? ಓ, ಎಲ್ರು ಆಡ್ತಾರೆ. ನಮ್ ದಾಸನ್ಪುರದಲ್ಲಿ ಎಲ್ಲರೂ ದೇವರ ಹಾಡ್ ಆಡ್ತಾರಲ್ಲ? ಆ ಸೂಪರ್ ಸೂಪರ್. ಓಕೆ. ಮಾದೇವ ಮಾ.
ಅಂತ ನಮ್ಮ ಕೆ ಡಿ ಪಿ ಅಧ್ಯಕ್ಷರಾದಂತ ಲಕ್ಷ್ಮಣ್ ಮೂರ್ತಿ ಅವರನ್ನ ಕೇಳ್ಕೊಳ್ತಾ ಇದ್ದೀವಿ. ಭೈರವ ಬಾರ್ ಒನ್ ರಕ್ಷಾಂಪಲ್ ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ನಾವು ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಈಗ ಲಕ್ಷ್ಮಣ್ ಮೂರ್ತಿ ಅವರಿಂದ ಎರಡು ಮಾತಾಡ್ಬೇಕು ಅಂತ ಕೇಳ್ಕೊತೀವಿ.
ಮೊದಲಿಗೆ ದಾಸನಪುರಕ್ಕೆ ಆಗಮಿಸಿರ್ತಕ್ಕಂಥ ಬಿಗ್ ಬಾಸ್ ಖ್ಯಾತಿಯ ರಜತ್ ಅಣ್ಣನವರಿಗೆ ಅಥವಾ ತಮ್ಮಣ್ಣನವರಿಗೆ ದಯವಿಟ್ಟು ನಾವು ಹೃದಯಪೂರ್ವಕವಾದ ಸ್ವಾಗತವನ್ನ ಎಲ್ಲರ ಪರವಾಗಿ ಬಯಸೋಣ. ಊಟ ನಡೀತಾ ಇದೆ, ಅದಕ್ಕೋಸ್ಕರ ನಾವು ಜಾಸ್ತಿ ಮಾತಾಡಲ್ಲ. ಇಷ್ಟು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಒಂದ್ಸಿ ನಮ್ಮ ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈಗ ರಜತ್ ಅಣ್ಣ ಮಾತಾಡ್ತಾರೆ.
ಸರ್ ಹಾಯ್, ನಮಸ್ಕಾರ. Hi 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 hi.
ಆ, ಎಲ್ಲರಿಗೆ ಹೋಗಿದ್ ಕಡೆ ಎಲ್ಲ ಸ್ವಲ್ಪ ಟ್ರಾಫಿಕ್ ಜಾಮ್ ಆಗಿದ್ದ ಕಾರಣಕ್ಕೆ ನಂದು ಲೇಟ್ ಆಯಿತು. ಈ ಕಾರ್ಯಕ್ರಮ ತುಂಬಾ ಯಶಸ್ವಿ ಆಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹೋಗಿದ್ ಕಡೆ ಎಲ್ಲ ಇಷ್ಟು ಪ್ರೀತಿ ಕೊಡ್ತೀರಾ, ಇದಕ್ಕೆ ಯಾವತ್ತಿಗೂ ಸದಾ ಚಿರಋಣಿ. Thank you so much. I love you darlings. Thank you. ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ. Thank you, thank you.